ಇವತ್ತು ನಮ್ಮ ಜೊತೆ ಯಾರಿದ್ದಾರೆ ಅಂದರೆ ಆಲೂ ಪರೋಟ ಸ್ಪೆಷಲಿಸ್ಟ್ ಮಿಸ್ ಭಾಗ್ಯ. ಹಾಗೆ ನಾವಿಬ್ಬರೂ ಕೂಡ ಪುತ್ತೂರಿನಿಂದ ಬಸ್ ಹತ್ತಿ ಮ್ಯಾಂಗ್ಳೂರ್ ಕಡೆಗೆ ಹೋಗ್ತಾ ಇದ್ದೇವೆ ಇವಾಗ. ಇದೊಂದು ಒಂದೊಳ್ಳೆ ಟ್ರಿಪ್ ಪ್ಲ್ಯಾನ್ ಮಾಡಿಕೊಂಡೇ ಹೋಗ್ತಾ ಇದ್ದೇವೆ. ಆಮೇಲೆ ಇದು ನಿಮಗೆಲ್ಲರಿಗೂ ಗೊತ್ತಿರುತ್ತೆ, ಮ್ಯಾಂಗ್ಳೂರಲ್ಲಿ ಫೇಮಸ್ ಫಿಶ್ ಮಾರ್ಕೆಟ್. ಸೊ ಮ್ಯಾಂಗ್ಳೂರ್ ಬಂದಿದೆ, ನಮ್ಮ ಪ್ಲ್ಯಾನ್ ಫುಲ್ಲಾಗಿ ಚೇಂಜ್ ಆಯಿತು. ಅದಕ್ಕೋಸ್ಕರ ಇವಾಗ ಸುರತ್ಕಲ್ ಬಸ್ ಹತ್ಕೊಂಡು ಹೋಗ್ತಾ ಇದ್ದೇವೆ. ಆಮೇಲೆ ಇಲ್ಲಿ ನಿಮ್ಗೇನು ಒಂದು ಇಂಡಸ್ಟ್ರಿ ನೋಡೋಕ್ಕೆ ಸಿಗುತ್ತೆ, MCF ಅಂತ. ನಾನು ನಂದು ಇಂಟರ್ನ್ಶಿಪ್ ಮುಗಿಸಿರೋದು ಇದೇ ಇಂಡಸ್ಟ್ರಿಯಲ್ಲಾಗಿರುತ್ತೆ. ಹಾಗೆ ನೆಕ್ಸ್ಟ್ ನಾವು ಹೋಗ್ತಾ ನಮ್ಮ ಸ್ಟಾಪ್ ಬಂದಿದ್ದೆ, ನಾವು ಇಳ್ಕೊಂಡ್ವಿ. ಆ್ಯಕ್ಚುಲಿ ನಾನು ಸ್ಟಾರ್ಟಿಂಗ್ ಏನೋ ಹೇಳಿದೆ, ಒಂದೊಳ್ಳೆ ಟ್ರಿಪ್ ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಅಂತ. ಬಟ್ ಇದು ಒಂದು ಅಲೆಮಾರಿ ಪಯಣ ಥರ ಆಗ್ತಾ ಇದೆ. ಅದಕ್ಕೆ ರೀಸನ್ ಕೂಡ ಇದೆ, ಹೇಳ್ತೀನಿ ಕೇಳಿ.
ನಾವು ನಿಜವಾಗಿ ಹೊರಟದ್ದು ಎಲ್ಲಿಗೆ ಭಾಗ್ಯಮ್ಮ?
ಇವತ್ತು ನಾವು ಕೊಡಚಾದ್ರಿಗೆ ಹೊರಟದ್ದು.
ಕೊಡಚಾದ್ರಿ.
ಏನಾಯ್ತು ಅಂತ ಹೇಳಿದ್ರೆ ಕಾರಣ ಅಂತ
ಕಾರಣ ಯಾರು ಅಂತ ಹೇಳ್ತೇನೆ. ನಮಗೆ ಒಬ್ರು ಗೈಡ್ ಮಾಸ್ಟರ್ ಇದ್ರು. ಇಲ್ಲಿಂದ ನಾವಿಬ್ಬರೇ ಪ್ಲಾನ್ ಮಾಡಿದ್ದು ಕೊಡಚಾದ್ರಿಗೆ ಹೋಗ್ಲಿಕ್ಕೆ. ಅಲ್ಲಿ ಇಲ್ಲಿಂದ ಎಂತ ಊರಿಂದ, ಪುತ್ತೂರಿಂದ ಮಂಗಳೂರು, ಮಂಗಳೂರಿಂದ ಕೊಲ್ಲೂರು, ಕೊಲ್ಲೂರಿಂದ ಕೊಡಚಾದ್ರಿ.
ನಿಟ್ಟೂರು. ನಿಟ್ಟೂರು ಹೋಗಿ
ಅಲ್ಲಿ ಒಬ್ಬರು ನಮಗೆ ಗೈಡ್ ಮಾಡುವಂಥ ಮಾಸ್ಟರ್ ಇದ್ದಾರೆ. ಅವ್ರ ಹತ್ರ ಹೇಳಿನೇ ನಾವು ಹೊರಟದ್ದು. ಬಟ್ ನಾವು ಬಸ್ ಹತ್ತಿ ಆದಮೇಲೆ ಅವ್ರು ಕೈ ಕೊಟ್ಟರು. ಅರ್ಜೆಂಟ್ ಕೆಲಸದ ಪ್ರಯುಕ್ತ ಬ್ಯಾಂಗ್ಳೂರಿಗೆ ಹೋಗೋಕ್ಕಿದೆ ಅಂತ ಕೈ ಕೊಟ್ಟರು. ಅದಕ್ಕೆ ಇವಾಗ ಮಂಗಳೂರಿಗಂತೂ ಬಂದಾಯಿತು.
ಈಗ ಮಂಗಳೂರಲ್ಲಿ ನಮ್ಮ ಅಮ್ಮನ ಅತ್ತೆ ರಿಲೇಟಿವ್ಸ್ ಮನೆ ಇದೆ ಒಂದೆರಡು, ಅಲ್ಲಿಗೆ ವಿಸಿಟ್ ಕೊಟ್ಟು ಹೋಗೋಣ ಅಂತ.
ಒಂದೆರಡು ರಿಲೇಟಿವ್ಸ್ ಇದ್ದಾರೆ. ಅಲೆಮಾರಿಯೇ
ಜೀವನ. ಬಿಸಿಲು ದಗ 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 ಅಂತ.
ಬಿಸಿಲು ಎಷ್ಟು ದಗ ದಗ ಹೊಡೆದ್ರು ನಮ್ಮ ಭಾಗ್ಯಮ್ಮನ ಫೇಸ್ ಫಳ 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 ಅಂತ ಹೊಳಿತಾ ಉಂಟು. ಇಲ್ಲ, ಹೊಳಿತಾ ಉಂಟು. ನಿದ್ದೆಯಿಂದ ಎದ್ದಾಗಿದ್ದಾಳೆ. ನಾವು ಇಷ್ಟೊತ್ತಿಗೆ ಕೊಡಚಾದ್ರಿಗೆ, ಇಷ್ಟೊತ್ತಿಗಲ್ಲ, ಇಲ್ಲಿಂದ ವಾಪಸ್ ಕೊಡಚಾದ್ರಿಗೆ ಹೊರಟ್ರೆ ಒಂದೊಂದು ಈವ್ನಿಂಗ್ ತಲುಪ್ತಿದ್ದೆವು.
ಆದ್ರೆ ಎಂತ ಮಾಡುದು?
ನಾವು ಹೋದ ಮೇಲೆ ಆ ಗೈಡ್ ಮಾಸ್ಟರ್ಗೆ ಸ್ವಲ್ಪ ಗೈಡ್ ಮಾಡಬೇಕು.
ಥು, ಥು, ಥು. ನಾನು ಕಣ್ಣೆದುರಿಗೆ ಇದ್ರೆ ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಟ್ಟಿ ಕಳ್ಸಿ ಆಚೆ.
ನಾನು ಅವತ್ತೊಮ್ಮೆ ಬಂದಿರೋ ನೆನಪಲ್ಲಿ ಈ ರೂಟ್ ನೋಡ್ಕೊಂಡು ಹೋಗ್ತಾ ಇದ್ದೀನಿ, ಆದರೆ ನನಗೇನೆ ಇವಾಗ ರೂಟ್ ಯಾಕೋ ಗೊತ್ತಾಗ್ತಾ ಇಲ್ಲ.
ಸ್ವಲ್ಪ ದಾರಿ ಕನ್ಫ್ಯೂಸ್ ಆಗಿದೆ.
ನಂಗೀಗ ಇಲ್ಲಿಯ ಗೈಡ್ ಸರಿ ಇದ್ದಾರ ಅಂತ ಗೊತ್ತಿಲ್ಲ ಆಯ್ತಾ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಭಾಗ್ಯ ನಾನು ಮುಂದೆ ಕಳಿಸ್ತಾ ಇದ್ದೇನೆ. ಒಂದು ಗೇಟ್ ಸಿಗ್ತದೆಯಾ?
ಗೇಟ್ ತುಂಬಾ ಸಿಗ್ತಾ ಉಂಟಿತ್ತು, ಎಂತ ಮಾಡುದು?
ಇದುವೇ ಅಂತ ಇದಲ್ಲ, ನೆಕ್ಸ್ಟ್. ಹಾಂ, ಸಿಕ್ಕಿತು ಸಿಕ್ಕಿತು.
ಸಿಕ್ಕಿತು ಅಂತ ಹೇಳಿದ್ದೆ ಅಂತ
ಫೈನಲಿ.
ಅಂತೂ ನಾವು ಕರೆಕ್ಟ್ ಅಡ್ರೆಸ್ಸಿಗೆ ಬಂದು ಸೇರಾಯಿತು. ನಾವು ಬರೋದು ಮೊದಲೇ ಹೇಳಿರೋದ್ರಿಂದ ಕಸಿನ್ ಸಿಸ್ಟರ್ ಮಾಡಿರೋ ಒಂದು ಟೇಸ್ಟಿ ತವಾ ಪಲಾವ್ ರೆಡಿಯಾಗಿತ್ತು. ಹಾಗೆ ಅವಳೊಂದು ಒಳ್ಳೆ ಕುಕ್ ಕೂಡ. ಅವಳದು ಚಾನೆಲ್ ಲಿಂಕ್ ಏನಿದೆ ಅದನ್ನು ನಾನು ಕೆಳಗೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಆಮೇಲೆ ನಾವು ಮಾತಾಡಿದ್ವಿ, ಸೆಲ್ಫೀಸ್ ತೊಗೊಂಡ್ವಿ. ಇದೆಲ್ಲ ಆದಮೇಲೆ ನಾನು ಮತ್ತು ನನ್ನ ತಂಗಿ ಅಲ್ಲೇ ಹತ್ತಿರ ಇರೋ ಚಿತ್ರಾಪುರ ಬೀಚ್ಗೆ ಹೋಗ್ತಾ ಇದ್ದೇವೆ.
ಸಾಗರ.
ಫೋಟೋಸ್ ತೆಗ್ದಾಯಿತು, ಮಸ್ತ್ ಮಜಾನೇ ಆಯಿತು. ಆದರೆ ಇನ್ನು ಸ್ವಲ್ಪ ಟೈಮ್ ಇರೋದ್ರಿಂದ ಒಂದು ಮೂವಿ ಡೈಲಾಗ್ ತೊಗೊಂಡು ಟ್ರೈ ಮಾಡೋಣ ಅಂತ ಏನೋ ಹೊರಟ್ವಿ. ಬಟ್ ಅದು ಯಾವ ಥರ ಟೇಕ್ಸ್ ತೊಗೊಂಡು ತೊಗೊಂಡು ಫ್ಲಾಪ್ ಆಯಿತು ಅಂತಂದರೆ ನೀವೇ ನೋಡಿ.
ಎಂತ, ಸ್ಟಾರ್ಟ್ ಮಾಡು.
ನಂಗೆ ಸಮುದ್ರ ಅಂದ್ರೆ ಯಾಕಷ್ಟು ಇಷ್ಟ ಗೊತ್ತಾ?
ಗೊತ್ತಿಲ್ಲ.
ಯಾಕಂದ್ರೆ ಅದ್ರ ಜೊತೆ ಸ್ವಲ್ಪ ಸಮಯ ಕಳೆದ್ರೆ ಸಾಕು, ಮನ್ಸೆಲ್ಲ ಹಗುರ ಅನ್ಸುತ್ತೆ. ಅಲೆಗಳು.
ಅಲೆಗಳ ಶಬ್ದ.
ಸಮುದ್ರ ಅಂದ್ರೆ ಯಾಕಷ್ಟು ಇಷ್ಟ ಗೊತ್ತಾ? ಅದ್ರ ಜೊತೆ ಸ್ವಲ್ಪ ಸಮಯ ಕಳೆದ್ರೆ ಸಾಕು, ಮನ್ಸೆಲ್ಲ ಹಗುರ ಆಗುತ್ತೆ. ಅಲೆಗಳ ಶಬ್ದ ಇರೋ ಚಿಂತೆನೆಲ್ಲ ಅಳಿಸ್ಬಿಡುತ್ತೆ.
ಟೇಕ್ 3. ನನಗೆ ಸಮುದ್ರ ಅಂದರೆ ಯಾಕಷ್ಟು ಇಷ್ಟ ಗೊತ್ತಾ? ಅದ್ರ ಜೊತೆ ಸ್ವಲ್ಪ ಸಮಯ ಕಳೆದ್ರೆ ಸಾಕು, ಮನಸ್ಸು
ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವರು ಅಷ್ಟೇ.
ಹಗುರ ಅನ್ಸುತ್ತೆ. ಆ ಅಲೆಗಳ ಶಬ್ದ ನನ್ನ ಚಿಂತೆಗಳನ್ನೆಲ್ಲ ಅಳಿಸ್ಬಿಡುತ್ತೆ. ಅದಕ್ಕೆ ನಂಗೆ ಸಮುದ್ರ ಅಂದ್ರೆ ತುಂಬಾ ಇಷ್ಟ. ಸಮುದ್ರ ಹೋಗೋ ಲೇಟ್ ಆಯ್ತು.
ಬೀಚ್ನಿಂದ ಸೀದಾ ರಿಲೇಟಿವ್ ಮನೆಗೆ ಹೋಗಿ ಅಲ್ಲಿ ಸ್ಟೇ ಆಗಿ ನೆಕ್ಸ್ಟ್ ಡೇ ಮಾರ್ನಿಂಗ್ ನಾವು ನಮ್ಮ ಜರ್ನಿನ ಅಗೇನ್ ಸ್ಟಾರ್ಟ್ ಮಾಡಿದ್ವಿ, ಅದು ಉಡುಪಿ ಕಡೆಗೆ.
ಅಲೆಮಾರಿ ಪಯಣ ಡೇ 2. ಅವಳು ಬಟ್ಟೆ ಒಗ್ದಾಕಿದ್ದಾಯ್ತಾ ಎಂತ ಹೇಳ್ಬೇಡಿ ಇನ್ಯಾರು ಸಹ. ಇವತ್ತು ಎರಡನೇ ಮನೆಗೆ ಪಯಣ ಆಗ್ತಾ ಇದೆ.
ನಮ್ಮ ಕಾಂಪೌಂಡು ಸರಿ ಇಲ್ಲ.
ಗೂಗಲ್ ಮ್ಯಾಪ್ ಕೈ ಕೊಟ್ಟಿತ್ತು.
ಕೈ ಕೊಟ್ಟಿತ್ತು.
ಸುಮ್ಮನೆ 14 14 ಅಲ್ಲ, 10 ಮಿನಿಟ್ಸ್ ಸುಮ್ಮನೆ ನಡ್ಕೊಂಡು ಹೋದ್ವಿ.
ಡಾಟಾ ಖಾಲಿ ಆದ ಮೇಲೆ.
ಉಡುಪಿ ರಿಲೇಟಿವ್ ಮನೆ ಕೂಡ ಅಷ್ಟೇ, ತುಂಬ ಕಷ್ಟಪಟ್ಟು ಹುಡುಕಿ ಹುಡುಕಿ ಅಂತೂ ಗೇಟ್ ಒಳಗೆ ಎಂಟ್ರಿ ಕೊಟ್ವಿ. ಹಾಗೆ ಸುಮ್ಮನೆ ಡೋರ್ ನಾಕ್ ಮಾಡಿ ಇಲ್ಲೇ ಅಡಗಿದ್ದೀವಿ. ನಾವು ಬರ್ತೀವಿ ಅಂತ ಅವರಿಗೆ ಇನ್ಫಾರ್ಮೇಷನ್ ಕೊಟ್ಟಿಲ್ಲ. ಈವ್ನಿಂಗ್ ಟೈಮ್ ನಾನು, ನನ್ನ ತಂಗಿ, ಕಸಿನ್ ಬ್ರದರ್ ಜೊತೆ ಉಡುಪಿ ಪೇಟೆ ಸುತ್ತೋಕೆ ಹೋದ್ವಿ. ಜೊತೆಗೆ ಬಟ್ಟೆ ಶಾಪಿಂಗ್ ಕೂಡ ಆಯಿತು. ಆಮೇಲೆ ಆ ನೈಟ್ ರಿಲೇಟಿವ್ ಮನೆಯಲ್ಲೇ ಸ್ಟೇ ಆಗಿ ಅಗೇನ್ ನೆಕ್ಸ್ಟ್ ಡೇ ಮಾರ್ನಿಂಗ್ ನಮ್ಮ ಜರ್ನಿ ಸ್ಟಾರ್ಟ್ ಆಯಿತು.
ಅಲೆಮಾರಿ ಪಯಣ ಡೇ 3, ಉಡುಪಿ ಶ್ರೀಕೃಷ್ಣ.
ಮಧ್ವಾಚಾರ್ಯರು ಸ್ಥಾಪಿಸಿರೋ ಅಷ್ಟಮಠಗಳ ಬಗ್ಗೆ ನಿಮಗೆಲ್ಲರಿಗೂ ಗೊತ್ತೇ ಇರುತ್ತೆ. ಸೊ ನಾವು ಫಸ್ಟ್ ಇಲ್ಲಿ ಅಷ್ಟಮಠಗಳಿಗೆ ಹೋಗ್ತಾ ಇದ್ದೇವೆ. ಅದೆಲ್ಲ ನೋಡಾದಮೇಲೆ ನೆಕ್ಸ್ಟ್ ಅಲ್ಲಿ ಶ್ರೀಕೃಷ್ಣ ದೇವಸ್ಥಾನದ ಎದುರುಗಡೆ ಚಂದ್ರಮೌಳೇಶ್ವರ ದೇವಸ್ಥಾನ ಕೂಡ ಸಿಗುತ್ತೆ. ಅದಾದಮೇಲೆ ನೆಕ್ಸ್ಟ್ ಅನಂತೇಶ್ವರ ದೇವಸ್ಥಾನ ಕೂಡ ಕಾಣಕ್ಕೆ ಸಿಗುತ್ತೆ. ಇವೆರಡೂ ಕೂಡ ಶಿವದೇವರಿಗೆ ಅರ್ಪಿತವಾದಂತಹ ದೇವಸ್ಥಾನ ಆಗಿದೆ. ನಂತರ ಶ್ರೀಕೃಷ್ಣ ದೇವರ ದರ್ಶನ ಪಡೆಯೋಕ್ಕೆ ಅಂತ ಹೋದರೆ ನೋಡಿಲ್ಲಿ ನೀವು ನೋಡ್ತಿರ್ಬೋದು, ತುಂಬ ದೊಡ್ಡ ಕ್ಯೂ ಇರುತ್ತೆ. ನಮಗೆ ಈವ್ನಿಂಗ್ ಟೈಮ್ಗೆ ನಿಟ್ಟೂರು ಸೇರಬೇಕು, ಅದಕ್ಕೋಸ್ಕರ ಕನಕನ ಕಿಂಡಿಯಲ್ಲಿ ಶ್ರೀಕೃಷ್ಣನ ದರ್ಶನ ಪಡೆದು ಬಸ್ ಹತ್ತಿದ್ವಿ.
ಉಡುಪಿ ಶ್ರೀಕೃಷ್ಣ ಮಠದಲ್ಲಿ ದೇವರ ದರ್ಶನ ಎಲ್ಲಿ ಆಯಿತು?
ಕನಕನ ಕಿಂಡಿಯಲ್ಲ.
ಕನಕನ ಕಿಂಡಿಯಲ್ಲಿ ಆಯಿತು, ತುಂಬ ರಶ್ ಇದ್ದದ್ರಿಂದ. ನೆಕ್ಸ್ಟ್ ಟ್ರಿಪ್ ಎಲ್ಲ ತೀರ್ಥಯಾತ್ರೆ, ತೀರ್ಥಯಾತ್ರೆ ಆಗ್ತಾ ಇದೆ ಇವತ್ತು ಫುಲ್ ತೀರ್ಥಯಾತ್ರೆ.
ಆನೆಗುಡ್ಡೆ.
ಆನೆಗುಡ್ಡೆ ವಿನಾಯಕ ದೇವಸ್ಥಾನ.
ಗಂಟೆ ಸುಮಾರು 1 ಆಗಿದೆ.
ಹತ್ತುತ್ತಾ ಇದ್ದೇವೆ, ಕಾಲ್ನಡಿಗೆ ಆಗ್ತಾ ಉಂಟು. ನಮ್ಮ ಕಲರ್ ಸ್ವಲ್ಪ ಚೇಂಜ್ ಆಗಿದೆ ಬಿಟ್ಟರೆ ಬೇರೆ ಏನು ವ್ಯತ್ಯಾಸ ಕಾಣಿಸ್ತಿದೆ. ಅದು ಅಲ್ಲಿ ಕಾಣಿಸುತ್ತಿದೆ ಆನೆಗುಡ್ಡೆ ಅಲ್ಲ, ಹೌದಲ್ಲ? ಆನೆಗುಡ್ಡೆ ವಿನಾಯಕ ಟೆಂಪಲ್.
ನಮ್ಮಲ್ಲಿ ಲಗೇಜ್ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಹತ್ತೋಕ್ಕೆ ಕಷ್ಟ ಆಗ್ತಿದೆ.
ಸುಸ್ತಾಯ್ತಾ ಭಾಗ್ಯಮ್ಮ? ಯಾಕೆ ಆಗ್ಲಿಲ್ವಾ? ಹಾಗಿದ್ರೆ ಇನ್ನೊಂದು ಟ್ರಿಪ್. ಆ ಮನೆಗೆ ಹೋಗಿ ನೀರು ಕೇಳು ಮುಖ ತೊಳೆದಕ್ಕೆ. ನಿಮಗೆ ಡೇರ್ ಹಾಂ? ಎಂತ ಭಾಗ್ಯಮ್ಮ?
ನೋಡಿ, ಇದು ಆನೆಗುಡ್ಡೆ ದೇವಸ್ಥಾನದ ಎಂಟ್ರೆನ್ಸ್ ಆಗಿದೆ. ನಾವು ನಿಜ ಹೇಳ್ಬೇಕಿದ್ರೆ ಉಡುಪಿ ಟೆಂಪಲ್ ಅಥವಾ ಆನೆಗುಡ್ಡೆ ದೇವಸ್ಥಾನದ ಪ್ಲ್ಯಾನ್ ನಮ್ಮಲ್ಲಿ ಇರಲಿಲ್ಲ. ಅದರಲ್ಲೂ ಇಲ್ಲಿ ನಮಗೆ ವಿನಾಯಕ ದೇವರ ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ಜೊತೆಗೆ ಉಚಿತ ಪ್ರಸಾದ ಊಟ ಕೂಡ ಸಿಗ್ತಾ ಇದೆ, ಹೋಗ್ತಾ ಇದ್ದೇವೆ. ಹಾಗೆ ನಾವು ಅಂದ್ಕೊಳ್ಳೋದೇ ಊಟದ ಟೈಮಿಗೆ ಇಲ್ಲಿಗೆ ರೀಚ್ ಆದ್ವಿ. ಇವತ್ತು ಊಟದ ಪ್ಲ್ಯಾನೇ ಇರಲಿಲ್ಲ. ಹಾಗೆ ಊಟ ಹೊಟ್ಟೆ ತುಂಬಿತು, ಜೊತೆಗೆ ಮನಸ್ಸಿಗೂ ತೃಪ್ತಿ ತಂತು. ಇನ್ನು ನಾವು ಹೊರಡಬೇಕಾದ್ದು ನಿಟ್ಟೂರು ಕಡೆಗೆ.
ಹಾಗೆ ನಮ್ಮದು ಎಂತ
ಮೂರನೇ ದಿನದ
ಮೂರನೇ ದಿನ ಅಲ್ಲ, ನೆಕ್ಸ್ಟ್
ಆನೆಗುಡ್ಡ.
ಆನೆಗುಡ್ಡೆ ವಿನಾಯಕ ಟೆಂಪಲಲ್ಲಿ ಪ್ರಸಾದ ಊಟ ಆಯಿತು. ನಾವು ಅಂದ್ಕೊಂಡಿರಲಿಲ್ಲ ಇಲ್ಲಿ ತಲುಪ್ತೇವೆ ಅಂತ. ನಿಜವಾಗಿ ನಮ್ಮ ಗೈಡ್ ಮಾಸ್ಟರ್ಗೆ ತುಂಬ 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 ದೊಡ್ಡ thanks.
ಕೌಶಿಕಣ್ಣ, thank you.
Thank you. And ಅವರ ತಂಗಿಗೂ, ಏನ ಹೆಸರು?
ಸುಷ್ಮಿತಾ.
ಅವರಿಂದಾಗಿ ನಮ್ಮದು ಕುಡಜಾತ್ರಿ ಪ್ಲಾನ್ ಪೋಸ್ಟ್ಪೋನ್ ಆಗಿತ್ತು. ಆದ್ದರಿಂದ ನಾವು ಇವತ್ತು ಎರಡು ಟೆಂಪಲ್ ವಿಸಿಟ್ ಮಾಡೋ ಥರ ಆಯಿತು. ಒಂದು ಉಡುಪಿ, ಇನ್ನೊಂದು ಆನೆಗುಡ್ಡೆ.
ಇನ್ನು ಇಲ್ಲಿ ಇರೋರ ಹತ್ರ ರೂಟ್ ಕೇಳೋದು, ಬಸ್ ಹತ್ತೋದೆ.
ಈ ಬಸ್ಸಲ್ಲಿ ಟು ಶಾಸ್ತ್ರಿ ಪಾರ್ಕ್, ಅಲ್ಲಿಂದ ನಿಟ್ಟೂರು.
ಈಗ ಶಾಸ್ತ್ರಿ ಪಾರ್ಕ್ ಇಳ್ಕೊಂಡಾಯ್ತು. ನೆಕ್ಸ್ಟ್ ನಿಟ್ಟೂರು ಕಡೆ ಹೋಗೋ ಬಸ್.
ಬಸ್ಸಿಗಾಗಿ ಕಾಯುತ್ತಿರುವ ಭಾಗ್ಯಶ್ರೀ ಅವರು.
ಬಸ್ ಬಂದಿದೆ. 2 ಗಂಟೆ ಜರ್ನಿಯಲ್ಲಿ ನಿಟ್ಟೂರು ಬಂದೆವು. ನಿಟ್ಟೂರು ಬಂದಾದಮೇಲೆ ಅಲ್ಲಿ ಫ್ರೆಂಡ್ ಕಳಿಸಿರೋ ಆಟೋ ಇತ್ತು, ಅದರಲ್ಲಿ ಹತ್ತಿ ಹೋಗ್ತಾ ಇದ್ದೇವೆ. ಹಾಗೆ ಅಲ್ಲಿ ಕೊಡಚಾದ್ರಿ ಹತ್ತಿರ ಇರೋ ಅವ್ರ ಮನೆಗೆ ಬಂದು ಸೇರಾಯಿತು ಫೈನಲಿ. ಮುಂದೆ ಈ ಮನೆನ ತೋರಿಸ್ತಾ ಹೋಗ್ತೀನಿ, ಬನ್ನಿ. ಆ್ಯಕ್ಚುಲಿ ಈ ಮನೆನ 2000ನೇ ಇಸವಿಲಿ ಕಟ್ಟಿರೋದಂತೆ. ಇದು ವುಡನ್ ವರ್ಕ್ ಆಗಿರ್ಬೋದು, ಆರ್ಕಿಟೆಕ್ಚರ್ ಆಗಿರ್ಬೋದು, ಎಲ್ಲನೂ ತುಂಬಾ ಚೆನ್ನಾಗಿದೆ. ಒಂಥರ ಹಳೆ ಕಾಲದ ಮನೆ ಥರನೇ ಅನಿಸುತ್ತೆ. ಇಲ್ಲಿ ನೀವು ನನ್ನ ತಂಗಿ ಫ್ರೆಂಡ್ನ ನೋಡ್ತಿರ್ಬೋದು, ಸುಷ್ಮಿತಾ ಅಂತ. ಅವರ ತಂದೆಯವರೇ ಸ್ವತಃ ಪ್ಲ್ಯಾನ್ ಮಾಡಿ ಅವರ ಐಡಿಯಾಸಲ್ಲೇ ಈ ಮನೆ ಕಟ್ಟಿರೋದಂತೆ. ಅಂತೂ ತುಂಬ ಚೆನ್ನಾಗೇ ಕಟ್ಟಿದ್ದಾರೆ. ಹಾಗೆ ಹೊರಗೆ ಬಂದರೆ ಇಲ್ಲಿ ಇನ್ನೊಂದು ಅಡುಗೆ ಕೋಣೆ ಕೂಡ ನೀವು ನೋಡ್ಬೋದು. ಹಾಗೆ ಇಲ್ಲೇ ಬಾವಿ ಕೂಡ ಇದೆ. ಸ್ವಲ್ಪ ಮುಂದೆ ಹೋಗಿಬಿಟ್ಟು ಅಲ್ಲಿ ಲೆಫ್ಟ್ ತಗೊಂಡ್ರೆ ಅಲ್ಲಿ ಹಟ್ಟಿ, ದನದ ಹಟ್ಟಿ ಅಥವಾ ದನದ ಕೊಟ್ಟಿಗೆ ಏನು ಹೇಳ್ತೀವಿ ಅದು ಕೂಡ ಕಾಣಕ್ಕೆ ಸಿಗುತ್ತೆ. ಹಾಗೆಯೇ ಹತ್ಕೊಂಡು ಮೇಲೆ ಅಟ್ಟಕ್ಕೆ ಬಂದರೆ ನೋಡಿ, ಕೆಳಗೆ ಅಡುಗೆ ಕೋಣೆ ಇದ್ದರೆ ಮೇಲೆ ರೂಮ್ ಇದೆ, ಒಂದು ಸ್ಟೋರ್ ರೂಮ್ ಥರ ಇಟ್ಟಿದ್ದಾರೆ. ಹಾಗೆ ಟೋಟಲ್ ಮೇಲೆ 4 ರೂಮ್ಗಳಿವೆ. ಆಮೇಲೆ ಈ ಕಡೆ ಎಲ್ಲರೂ ಅಡಿಕೆನ ಈ ಥರ ಹಾಕ್ತಾರೆ, ಅಂಗಳದಲ್ಲಿ ಹಾಕೋದು ಕಡಿಮೆ. ನಿಮಗೆ ನೋಡಿ ಇಲ್ಲಿ ವೆದರ್ ನೋಡೋಕ್ಕೆ ಬಿಸಿಲು ಥರ ಅನಿಸಿದ್ರು ಸಖತ್ ಚಳಿ ಇದೆ. ಹಾಗೆ ಮನೆ ಫುಲ್ ನೋಡಾದಮೇಲೆ ನಾವು ಕಾಫಿ, ತಿಂಡಿ, ಫ್ರೆಶ್ ಅಪ್ ಎಲ್ಲ ಮುಗಿಸಿ ಎಲ್ಲರೂ ಒಟ್ಟಿಗೆ ಮಾತಾಡ್ತಾ ಕೂತ್ವಿ. ಮನೆಯವರು ಅಷ್ಟೇ ನಮ್ಮನ್ನು ಮನೆ ಮಕ್ಕಳ ಥರನೇ ನೋಡಿದರು. ರಾತ್ರಿ ಊಟ ಆಗಿದ್ದೇ ಅಟ್ಟ ಕಡೆ ಹೋಗಿ ಚಂದಮಾಮ ನೋಡ್ತಾ ಮಾತಾಡ್ತಾ ನಾಳೆಯ ಕೊಡಚಾದ್ರಿ ಬಗ್ಗೆ ಪ್ಲ್ಯಾನ್ ಮಾಡ್ತಾ ಕೂತ್ವಿ.
ಚಳಿ, ಜಾಕೆಟ್ ಹಾಕೋ. ಓಕೆ, ನಾನು ಆವಾಗಲೇ ಹೇಳಿರೋ ಹಾಗೆ ಇಲ್ಲಿ ಸಖತ್ ಚಳಿ ಇದೆ. ಗೊತ್ತಿಲ್ಲ ನಾಳೆ ಇನ್ನು ಕೊಡಚಾದ್ರಿಯಲ್ಲಿ ಎಷ್ಟು ಚಳಿ ಇರುತ್ತೋ ಗೊತ್ತಿಲ್ಲ. ಹಾಗೆ ನಾವೇ ನಾಳೆ ಬೆಳಿಗ್ಗೆ ಕೊಡಚಾದ್ರಿಗೆ ಹೋಗೋ ಪ್ಲ್ಯಾನ್ ಏನೋ ಆಗಿದೆ, ಬಟ್ ನಾವು ಎಷ್ಟೊತ್ತಿಗೆ ಏಳ್ತೀವಿ ಅದರ ಮೇಲೆ ಡಿಪೆಂಡ್ ಆಗಿರುತ್ತೆ. ಹಾಗೆ ಈ ಪಾರ್ಟ್ 1 ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ಪಾರ್ಟ್ 2 ವೀಡಿಯೋದಲ್ಲಿ ಮತ್ತೆ ಸಿಗೋಣ ಅಂತ ಹೇಳ್ತಾ ಅಲ್ಲಿ ತನಕ ನಮ್ಮ ಚಾನೆಲ್ನ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you.